ಬೇಸಾಯ ಲಾಭದಾಯಕವಾಗಬೇಕಾದಲ್ಲಿ ಫಲವತ್ತಾದ ಮಣ್ಣು, ಸಾಕಷ್ಟು ನೀರು ಮತ್ತು ಗೊಬ್ಬರಗಳು ಇದ್ದರೆ ಮಾತ್ರ ಸಾಲದು. ಭೂಮಿಯ ಫಲವತ್ತತೆಯನ್ನು ನಿರಂತರ ಕಾಪಾಡಿಕೊಳ್ಳುವುದು ಅಷ್ಟೇ ಅವಶ್ಯಕವಾಗಿರುತ್ತದೆ. ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳು ಸಕ್ರಿಯವಾಗಿದ್ದಾಗ ಮಣ್ಣಿನ ಭೌತಿಕ ಗುಣಧರ್ಮ ಸುಸ್ಥಿತಿಯಲ್ಲಿರುತ್ತದೆ. ಇದಕ್ಕೆ ಜೈವಿಕ ಗೊಬ್ಬರಗಳ ಪಾತ್ರ ಬಹುದೊಡ್ಡದು. ಸೂಕ್ಷ್ಮ ಜೀವಿಗಳನ್ನು ಬಳಸಿ ತಯಾರಿಸುವ ಗೊಬ್ಬರವನ್ನು ಜೈವಿಕ ಗೊಬ್ಬರಗಳು ಎನ್ನುತ್ತಾರೆ. ಖುಷ್ಕಿ ಬೇಸಾಯದಲ್ಲಿ ಪೋಷಕಾಂಶಗಳ ಕೊರತೆ ಹೆಚ್ಚು. ಜೈವಿಕ ಗೊಬ್ಬರಗಳ ಬಳಕೆಯಿಂದ ಇದನ್ನು ನಿವಾರಿಸಿಕೊಳ್ಳಬಹುದು. ಇದರಲ್ಲಿ ಮೂರು ವಿಧಗಳಿವೆ: ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರ, ರಂಜಕ ಕರಗಿಸುವ ಜೈವಿಕ ಗೊಬ್ಬರ, ಪೊಟ್ಯಾಷ್ ಕರಗಿಸುವ ಜೈವಿಕ ಗೊಬ್ಬರಗಳು.
ಜೈವಿಕ ಗೊಬ್ಬರಗಳು ಅಂದರೆ ನಮಗೆಲ್ಲರಿಗೂ ಗೊತ್ತಿರೋಂಗೆ ಈ ಜೈವಿಕ ಗೊಬ್ಬರಗಳು ಅಂದರೆ ಇದನ್ನು ಸೂಕ್ಷ್ಮ ಜೀವಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ಗೊಬ್ಬರಕ್ಕೆ ನಾವು ಜೈವಿಕ ಗೊಬ್ಬರಗಳು ಅಂತ ಹೇಳ್ತೀವಿ. ನಮ್ಮ ಖುಷ್ಕಿ ಬೇಸಾಯದಲ್ಲಿ ಬೆಳೆಯುವಂತಹ ಬೆಳೆಗಳಲ್ಲಿ ಮುಖ್ಯವಾಗಿ ಸಾರಜನಕದ ಕೊರತೆಯನ್ನು ನಾವು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಇದಕ್ಕೆ ಪರ್ಯಾಯವಾಗಿ ಈ ಜೈವಿಕ ಗೊಬ್ಬರಗಳು ಮಹತ್ವರವಾದ ಒಂದು ಪಾತ್ರವನ್ನು ವಹಿಸುತ್ತದೆ. ಈ ಜೈವಿಕ ಗೊಬ್ಬರಗಳನ್ನು ನಾವು ಸೂಕ್ಷ್ಮ ಜೀವಿಗಳನ್ನ ಉಪಯೋಗಿಸ್ಕೊಂಡು ಮಾಡುವಂತಹ ಗೊಬ್ಬರವಾಗಿದ್ದು, ಇದರಲ್ಲಿ ಮೂರು ರೀತಿಯ ಜೈವಿಕ ಗೊಬ್ಬರಗಳಿದೆ. ಒಂದು ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರ, ರಂಜಕ ಕರಗಿಸುವ ಜೈವಿಕ ಗೊಬ್ಬರ ಮತ್ತು ಇನ್ನೊಂದು ಪೊಟ್ಯಾಶ್ ಕರಗಿಸುವಂತಹ ಜೈವಿಕ ಗೊಬ್ಬರಗಳು. ಈ ರೀತಿ ಮೂರು ಜೈವಿಕ ಗೊಬ್ಬರಗಳಿದೆ. ಅದರಲ್ಲಿ ಮುಖ್ಯವಾಗಿ ರಂಜಕ ಕರಗಿಸುವ, ಈ ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರ ಅಂತ ಏನು ಹೇಳಿದ್ವಿ, ಅದು ಎರಡು ರೀತಿಯಾಗಿ ಬರುತ್ತೆ. ಒಂದು ದ್ವಿದಳ ಧಾನ್ಯ ಬೆಳೆಗಳಿಗೆ ಬೇರೆ ರೀತಿ ಇದೆ, ಮತ್ತು ಏಕದಳದ ಬೆಳೆಗಳಿಗೆ ಬೇರೆ ರೀತಿ ಇದೆ. ಇದು ಖುಷ್ಕಿ ಬೇಸಾಯದಲ್ಲಿ ಬೆಳೆಯುವಂತಹ ಏಕದಳ ಬೆಳೆಗಳಾದಂತಹ ಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಅದಕ್ಕೆ ನಾವು ಅನೇಕ ಜೈವಿಕ ಗೊಬ್ಬರಗಳು, ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರಗಳಾದ ಅಜೋಸ್ಪೆರಿಲಮ್ ಮತ್ತು ಅಜೆಟೋಬ್ಯಾಕ್ಟರ್ ಅನ್ನುವ ಜೈವಿಕ ಗೊಬ್ಬರಗಳನ್ನು ಬಳಕೆ ಮಾಡ್ಬೋದು. ಇದನ್ನು ನಾವು ಬಿತ್ತನೆಗೆ ಮುಂಚೆ ನಾವು ಇದನ್ನು ಬೀಜೋಪಚಾರವಾಗಿಯೂ ಬಳಕೆ ಮಾಡ್ಬೋದು, ಅಥವಾ ನಾವು ಹಾಕುವಂತಹ ಒಂದು ಏನು ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರದ ಜೊತೆಯಲ್ಲಿ ಈ ಜೈವಿಕ ಗೊಬ್ಬರಗಳನ್ನು ನಾವು ಬೆರೆಸಿ ಇದನ್ನು ನಾವು ಭೂಮಿಗೆ ಹಾಕೋದ್ರಿಂದ ಏನಾಗುತ್ತೆ, ಈ ಸೂಕ್ಷ್ಮ ಜೀವಿಗಳಿಗೆ ಈ ಸಾವಯವ ಗೊಬ್ಬರ ಒಂದು ಆಹಾರವಾಗಿರುತ್ತೆ. ಮತ್ತು ಈ ಒಂದು ಪೋಷಕಾಂಶ, ಈ ಕೆಲಸನೂ, ಈ ಜೈವಿಕ ಗೊಬ್ಬರದ ಕೆಲಸನೂ ಚೆನ್ನಾಗಾಗತ್ತೆ ಅಂತ ಹೇಳ್ತೀವಿ.
ಖುಷ್ಕಿ ಬೇಸಾಯದಲ್ಲಿ ಬೆಳೆಯುವ ಜೋಳ, ರಾಗಿ ಮುಂತಾದ ಏಕದಳ ಬೆಳೆಗಳಿಗೆ ಅಜೋಸ್ಪೊರಿಲಂ, ಅಜಿಟೋಬ್ಯಾಕ್ಟೀರಿಯಂ ಜೈವಿಕ ಗೊಬ್ಬರ ಬಳಕೆ ಮಾಡಬಹುದು. ಕೊಟ್ಟಿಗೆ ಗೊಬ್ಬರದಲ್ಲಿ ಬೆರೆಸಿ ಬಿತ್ತನೆಗೆ ಮೊದಲು ಇವನ್ನು ಬಳಸುವುದರಿಂದ ಹೆಚ್ಚಿನ ಲಾಭ ಪಡೆಯಬಹುದು. ತೊಗರಿ, ಅಲಸಂದೆ, ಕಡಲೆಯಂತಹ ದ್ವಿದಳ ಧಾನ್ಯ ಬೆಳೆಗಳಿಗೆ ರೈಸೋಬಿಯಂ ಉತ್ತಮ ಜೈವಿಕ ಗೊಬ್ಬರವೆನಿಸಿದೆ. ಇದನ್ನು ಬೀಜೋಪಚಾರಕ್ಕೆ ಇಲ್ಲವೇ ಬಿತ್ತನೆಗೆ ಮೊದಲು ಭೂಮಿಗೆ ಬೆರೆಸಿ ಬಳಸಬಹುದು. ಬೀಜೋಪಚಾರಕ್ಕೆ ಅಂಟು ದ್ರಾವಣ ತಯಾರಿಸಿ ಅದರ ಮಾಧ್ಯಮದ ಮೂಲಕ ರೈಸೋಬಿಯಂ ಲೇಪಿಸಿದಲ್ಲಿ ಹೆಚ್ಚಿನ ಲಾಭವಾಗುತ್ತದೆ.
ಸೊ ಹಂಗಾಗಿ ಈ ಒಂದು ಏಕದಳ ಧಾನ್ಯದ ಬೆಳೆಗಳಾದ ರಾಗಿ ಮತ್ತು ಜೋಳಕ್ಕೆ ನಾವು ಅಜಿಟೋಬ್ಯಾಕ್ಟರ್ ಮತ್ತು ಅಜೋಸ್ಪೆರಿಲಮ್ ಅನ್ನುವ ಜೈವಿಕ ಗೊಬ್ಬರನ ಬಳಕೆ ಮಾಡ್ಕೋಬೋದು. ಇದನ್ನು ನಾವು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಸುಮಾರು 1 kg ಈ ಒಂದು ಜೈವಿಕ ಗೊಬ್ಬರ ಮಿಶ್ರಣವನ್ನು ನಾವು 500 kg ಕೊಟ್ಟಿಗೆ ಗೊಬ್ಬರದ ಜೊತೆ ಬೆರೆಸಿ ನಂತರ ಈ ಕೊಟ್ಟಿಗೆ ಗೊಬ್ಬರ, ಈ 500 kg ಗೊಬ್ಬರ ಏನಿರುತ್ತೆ ಮಿಶ್ರಣವಾಗಿರುವಂಥ ಜೈವಿಕ ಗೊಬ್ಬರನ ಮಿಶ್ರಣ ಮಾಡಿರುವಂಥ ಗೊಬ್ಬರನ ಈ 500 kg ಗೊಬ್ಬರನ ಉಳಿದ ಕೊಟ್ಟಿಗೆ ಗೊಬ್ಬರದ ಜೊತೆ ಬೆರೆಸ್ಕೊಂಡು ಇದನ್ನು ನಾವು ಬಿತ್ತನೆಗಿಂತ ಮುಂಚೆ ನಾವು ಭೂಮಿಯಲ್ಲಿ ಎರಚಿ ನಂತರ ನಾವು ಬಿತ್ತನೆ ಮಾಡ್ಕೋಬೇಕಾಗತ್ತೆ. ಮತ್ತು ಇದೇ ರೀತಿ ನಾವು ಖುಷ್ಕಿಯಲ್ಲಿ ಬೆಳೆಯುವಂತಹ ದ್ವಿದಳ ಧಾನ್ಯ ಬೆಳೆಗಳಾದಂತಹ ತೊಗರಿ ಆಗಿರ್ಬೋದು, ಅಲಸಂದೆ ಆಗಿರ್ಬೋದು ಅಥವಾ ನೆಲಗಡಲೆ ಆಗಿರ್ಬೋದು, ಇದಕ್ಕೂ ಸಹ ಅನೇಕ ಜೈವಿಕ ಗೊಬ್ಬರಗಳಿದೆ. ಇದನ್ನು ನಾವು ರೈಸೋಬಿಯಂ ಗೊಬ್ಬರಗಳು ಅಂತ ಕರಿತೀವಿ. ಇದನ್ನು ನಾವು ಎರಡು ರೀತಿಯಾಗಿ ನಾವು ಪೂರೈಕೆ ಮಾಡ್ಬೋದು. ಒಂದು ಬೀಜೋಪಚಾರದ ಮೂಲಕ ನಾವು ಅಥವಾ ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿಕೊಂಡು ಸಹ ಬೆರೆಸ್ಕೊಂಡು ಸಹ ಯೂಸ್ ಮಾಡ್ಬೋದಾಗಿದೆ. ಎಸ್ಪೆಷಲಿ ದ್ವಿದಳ ಧಾನ್ಯ ಬೆಳೆಗಳಿಗೆ ಅಂದರೆ ತೊಗರಿ, ಅಲಸಂದಿ ಅಥವಾ ಎಣ್ಣೆಕಾಳು ಬೆಳೆಗಳಾದ ನೆಲಗಡಲೆ ಆಗಿರ್ಬೋದು, ಅದಕ್ಕೆ ನಾವು ಸೂಕ್ತವಾದ ಒಂದು ಅಂಟು ದ್ರಾವಣನ ಮಾಡ್ಕೋಬೇಕಾಗತ್ತೆ. ನಾವು ಈ ಅಂಟು ದ್ರಾವಣನ ಮಾಡಿಕೊಂಡು ನಾವು 1 kg ಬೀಜಕ್ಕೆ ಸುಮಾರು 15ರಿಂದ 20 ml ಅಷ್ಟು ಈ ಅಂಟು ದ್ರಾವಣ ಬೇಕಾಗತ್ತೆ. ಈ ಒಂದು ಅಂಟು ದ್ರಾವಣದಲ್ಲಿ ಈ ಜೈವಿಕ ಗೊಬ್ಬರ, ರೈಸೋಬಿಯಂ ಜೈವಿಕ ಗೊಬ್ಬರವನ್ನು ಬೆರೆಸ್ಕೊಂಡು ನಂತರ ನಾವು ಬಿತ್ತನೆ ಮಾಡಬೇಕಾಗಿರುವಂಥ ಬೀಜನು ಇದರಲ್ಲಿ ನಾವು ಕಲಸಿದಾಗ ಏನಾಗುತ್ತೆ, ಆ ಬೀಜದ ಜೊತೆ ಪುಡಿ ಇರೋದ್ರಿಂದ ಅದು ಚೆನ್ನಾಗಿ ಲೇಪನ ಆಗುತ್ತೆ. ಆ ಒಂದು ಈ ಅಂಟು ದ್ರಾವಣ ಅಂಟು ಇರೋದ್ರಿಂದ ಏನು ಮಾಡಬೇಕಂದ್ರೆ ಇದನ್ನು ನಾವು ತೆಳುವಾಗಿ ಒಂದು ನೆರಳಲ್ಲಿ ಒಣಗಿಸಿ ನಂತರ ನಾವು ಇದನ್ನು ಬಿತ್ತನೆ ಮಾಡ್ಕೋಬೇಕಾಗತ್ತೆ. ಒಂದೇನಪ್ಪ ಅಂದರೆ ಇದು ಇರುವೆಗಳ ಕಾಟ ಜಾಸ್ತಿ ಆಗ್ಬೋದು ಇಂಥ ಒಂದು ಮಿಶ್ರಣದಲ್ಲಿ, ಅಂಟು ದ್ರಾವಣದಲ್ಲಿ. ಸೊ ಹಂಗಾಗಿ ನಾವು ಬಿತ್ತನೆ ಮಾಡಬೇಕಾದ್ರೆ ಒಂದು ಎಚ್ಚರಿಕೆಯನ್ನು ವಹಿಸ್ಕೊಂಡು ಸ್ವಲ್ಪ ಫೆರಡಾನ್ ಅನ್ನೋ ಒಂದು ಇದು ಔಷಧಿನ ನಾವು ಇರುವೆಗಳು ಬರದೇ ಇರೋ ಹಂಗೆ ನಾವು ಅದನ್ನು ಸಿಂಪರಣೆ ಮಣ್ಣಿನ ಜೊತೆ ಬೆರೆಸೋದ್ರಿಂದ ಏನಾಗತ್ತೆ, ನಮಗೆ ಈ ಒಂದು ರೈಸೋಬಿಯಂ ಜೀವಾಣು ಕಣಗಳು ಚೆನ್ನಾಗಿ ಮಣ್ಣಿನೊಳಗೆ ಸೇರಿಕೊಂಡು ಆ ಒಂದು ವಾತಾವರಣದಲ್ಲಿರುವಂತಹ ಸಾರಜನಕ ಹೀರ್ಕೊಳ್ಳುವಂಥ ಶಕ್ತಿ ಕೊಡುತ್ತೆ.
ನಾಟಿ ಮಾಡುವ ರಾಗಿಯಲ್ಲಿ 15ರಿಂದ 20 ದಿನಗಳ ನಂತರ ನಾಟಿ ಮಾಡುವ ಸಸಿಗಳನ್ನು ಅಜೋಸ್ಪೆರಿಲಂ ದ್ರಾವಣದಲ್ಲಿ ಅದ್ದಿ ನಾಟಿ ಮಾಡುವುದು ಉತ್ತಮ. ಇದರಿಂದ ಮಣ್ಣಿನಲ್ಲಿ ಸಾರಜನಕ ಪ್ರಮಾಣ ಹೆಚ್ಚಾಗುತ್ತದೆ. ರಂಜಕ ಕರಗಿಸುವ ಜೈವಿಕ ಗೊಬ್ಬರವನ್ನು ಕೂಡ ಕೊಟ್ಟಿಗೆ ಗೊಬ್ಬರದಲ್ಲಿ ಬೆರೆಸಿ ಬಿತ್ತನೆಗೆ ಮೊದಲು ಬಳಸುವುದರಿಂದ ವಾತಾವರಣದಲ್ಲಿ ಹೇರಳವಾಗಿ ಲಭ್ಯವಿರುವ ರಂಜಕ ಬೆಳೆಗೆ ಲಭಿಸುವಂತೆ ಮಾಡುತ್ತದೆ.
ಸೊ ವಾತಾವರಣದಲ್ಲಿ ಸಾರಜನಕ ಹೀರ್ಕೊಂಡಾಗ ಏನಾಗುತ್ತೆ, ಅದು ಗಂಟುಗಳು, ಬೇರಲ್ಲಿ ಗಂಟುಗಳು, ದ್ವಿದಳ ಧಾನ್ಯ ಬೆಳೆಗಳಲ್ಲಿ ಗಂಟುಗಳು ಉಂಟಾಗತ್ತೆ. ಈ ಗಂಟುಗಳನ್ನ ನಾವು ಪರೀಕ್ಷೆ ಮಾಡಿ ನೋಡಿದಾಗ ಏನಾಗುತ್ತೆ, ಆ ಗಂಟು ದ್ರಾವಣ, ಆ ಗಂಟನ್ನ ನಾವು ಕಿತ್ತು ಅಥವಾ ಇಚುಕಿ ನೋಡಿದಾಗ ಅದರಲ್ಲಿ ಕೆಂಪು ದ್ರಾವಣ ಹೊರಗೆ ಬರುತ್ತೆ. ಆ ಕೆಂಪು ದ್ರಾವಣ ಹೊರಗೆ ಬಂದಾಗ ನಾವು ವಾತಾವರಣದಲ್ಲಿ ಸಾರಜನಕ ಹೀರ್ಕೊಳ್ಳುವಂಥ ಶಕ್ತಿ ಆ ದ್ರಾವಣಕ್ಕಿರುತ್ತೆ. ಅದು ಆ ಹೀರ್ಕೊಂಡಿರುವಂತಹ ಸಾರಜನಕನ ಮಣ್ಣಿಗೆ ಬಿಡುಗಡೆ ಮಾಡುತ್ತೆ. ಈ ರೀತಿ ನಾವು ರೈಸೋಬಿಯಂ ಕಣಗಳನ್ನು ದ್ವಿದಳ ಧಾನ್ಯ ಬೆಳೆಗಳಿಗೆ ಮತ್ತು ಏಕದಳ ಬೆಳೆಗಳಾದರೆ ಅದನ್ನು ಅಜೆಟೋಬ್ಯಾಕ್ಟರನ್ನು ನಾವು ಮುಸುಕಿನ ಜೋಳ ಬೆಳೆಗೆ ಮತ್ತು ಅಜೋಸ್ಪೈರಲಮ್ ಅನ್ನುವ ಜೈವಿಕ ಗೊಬ್ಬರನ ರಾಗಿ ಬೆಳೆಗೆ ನಾವು ಉಪಯೋಗ ಮಾಡ್ಕೋಬೋದು. ಇದೆರಡನ್ನ ಆಗಲೇ ಹೇಳ್ದಂಗೆ ನಾವು ಕೊಟ್ಟಿಗೆ ಗೊಬ್ಬರದ ಜೊತೆನೂ ನಾವು ಉಪಯೋಗ ಮಾಡ್ಕೋಬೋದು. ಇಲ್ಲ ಅಂದರೆ ಸಪೋಸ್ ನಾವು ನಾಟಿ ಮಾಡುವಂತಹ ರಾಗಿ ಏನಾನ ಇದ್ದರೆ ಅಂತ ನಾಟಿ ಮಾಡುವಂತಹ ರಾಗಿ ಬೆಳೆಗೆ ನಾವು ಪೈರು ನಾವು 15ರಿಂದ 20 ದಿನ ಆದಮೇಲೆ ನಾವು ಏನು ಆ ಒಂದು ಪೈರುಗಳನ್ನ ಕೀಳ್ತೀವಿ, ಆ ಪೈರುಗಳನ್ನ ಈ ಒಂದು ದ್ರಾವಣದ, ಈ ಜೈವಿಕ ಗೊಬ್ಬರದ ದ್ರಾವಣದಲ್ಲಿ ಅದ್ದಿ ನಂತರ ನಾವು 15ರಿಂದ 20 ದಿನ ಆದಮೇಲೆ ನಾವು ಅದನ್ನು ನಾಟಿ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ನಾವು ಒಂದು ನಮಗೆ ಬೇಕಾಗಿರೋ ಆ ಪೈರಿಗೆ ಬೇಕಾಗಿರುವಂತಹ ಎಷ್ಟು ಲೀಟ್ರ್ ನೀರು ಬೇಕೋ ಅಷ್ಟು ಲೀಟ್ರಲ್ಲಿ, ಅಂದರೆ ಸುಮಾರು ಒಂದು 5 ಲೀಟ್ರಷ್ಟು ನೀರನ್ನ ನಾವು ದ್ರಾವಣವನ್ನು ನಾವು ತಯಾರು ಮಾಡಿಕೊಂಡು ಆ ತೆಗೆದಂತಹ ಒಂದು ಸಸಿ ಮಡಿಯಿಂದ ತೆಗೆದಂತಹ ಒಂದು ಪೈರುಗಳನ್ನ ಸುಮಾರು 15ರಿಂದ 20 ನಿಮಿಷ ಅದರಲ್ಲಿ ಅದ್ದಿ ಆಮೇಲೆ ನಂತರ ನಾವು ಅದನ್ನು ನಾಟಿ ಮಾಡೋದ್ರಿಂದ ಇದು ಸಹ ವಾತಾವರಣದಲ್ಲಿರುವಂಥ ಸಾರಜನಕನ ಹೀರ್ಕೊಂಡು ಆ ಸಸ್ಯಗಳಿಗೆ ಬೇಕಾಗಿರೋ ಟೈಮಲ್ಲಿ ಒದಗಿಸುತ್ತೆ ಮತ್ತು ಮಣ್ಣಿಗೂ ಸಹ ಮಣ್ಣಿನಲ್ಲಿ ಸಾರಜನಕದ ಅಂಶನ ಹೆಚ್ಚು ಮಾಡುತ್ತೆ. ಇದೇ ರೀತಿ ನಮ್ಮ ಕೆಂಪು ಮಣ್ಣಿನಲ್ಲಿ ರಂಜಕದ ಲಭ್ಯತೆ ಜಾಸ್ತಿ ಇದ್ರೂ ಸಹ ಅದು ಗಿಡಗಳಿಗೆ ಸಿಗದೇ ಇರೋ ರೂಪದಲ್ಲಿರುತ್ತೆ. ಸೊ ಈ ಒಂದು ಇರುವಂತಹ ಒಂದು ರಂಜಕನ ನಾವು ಉಪಯೋಗ ಮಾಡ್ಕೋಬೇಕು ಅಂದರೆ ಅದಕ್ಕೆ ನಾವು ರಂಜಕ ಕರಗಿಸುವಂತಹ ಜೈವಿಕ ಗೊಬ್ಬರನ ಬಳಕೆ ಮಾಡ್ಕೋಬೇಕಾಗತ್ತೆ. ಈ ರಂಜಕ ಕರಗಿಸುವ ಜೈವಿಕ ಗೊಬ್ಬರನ ನಾವು ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿಕೊಂಡು ಸುಮಾರು 1 kg ಅಷ್ಟು ಜೈವಿಕ ಗೊಬ್ಬರನ 500 kg ಅಷ್ಟು ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿಕೊಂಡು ನಾವು ಅದಕ್ಕೆ ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಭೂಮಿಗೆ ಕೊಟ್ಟಿಗೆ ಗೊಬ್ಬರನ ಹರಡೋದ್ರಿಂದ ಏನಾಗುತ್ತೆ, ಈ ಜೀವಾಣು, ಈ ರಂಜಕ ಕರಗಿಸುವಂಥ ಜೀವಾಣು ಗೊಬ್ಬರ ಭೂಮಿಲಿರುವಂತಹ ಅಥವಾ ಮಣ್ಣಲ್ಲಿರುವಂತಹ ಸಿಗದೇ ಇರೋ ರೂಪದಲ್ಲಿರುವಂತಹ ರಂಜಕನ ಗಿಡಗಳಿಗೆ ಸಿಗುವಂಥ ರೂಪಕ್ಕೆ ಪರಿವರ್ತನೆ ಮಾಡುತ್ತೆ. ಈ ರೀತಿ ನಾವು ರಂಜಕ ಕರಗಿಸುವ ಜೈವಿಕ ಗೊಬ್ಬರನ ಬಳಕೆ ಮಾಡ್ಕೋಬೋದು. ಸುಮಾರು 1 kg ರಂಜಕ ಕರಗಿಸುವ ಜೈವಿಕ ಗೊಬ್ಬರವನ್ನು ನಾವು 500 kg ಕೊಟ್ಟಿಗೆ ಗೊಬ್ಬರ ಜೊತೆ ಬೆರೆಸಿ ನಂತರ ನಾವು ಭೂಮಿಗೆ ಹಾಕಬೇಕಾಗತ್ತೆ. ಇದೇ ರೀತಿ ಸಾರಜನಕ, ರಂಜಕ, ಪೊಟ್ಯಾಶ್ ಈ ಮೂರನ್ನ ಮುಖ್ಯ ಪೋಷಕಾಂಶ ಅಂತ ಕರಿತೀವಿ. ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರ ಒಂದಾಯಿತು, ರಂಜಕ ಕರಗಿಸುವಂಥ ಜೈವಿಕ ಗೊಬ್ಬರ ಒಂದಾಯಿತು. ಇದೇ ರೀತಿ ಪೊಟ್ಯಾಶ್ ಕರಗಿಸುವ ಜೈವಿಕ ಗೊಬ್ಬರನೂ ಸಹ ಈಗ ಇತ್ತೀಚೆಗೆ ಬಿಡುಗಡೆ ಹೊಂದಿದೆ. ಸೊ ಈ ಪೊಟ್ಯಾಶ್ ಅಂಶನೂ ಸಹ ಈ ಮಣ್ಣಲ್ಲಿರುವಂತಹ ಪೊಟ್ಯಾಶ್ ಅಂಶನ ಹೆಚ್ಚು ಮಾಡಿ ಅದನ್ನು ಕರಗಿಸಿ, ಕರಗದೇ ಇರೋ ರೂಪದಲ್ಲಿರುವಂಥ ಪೊಟ್ಯಾಶ್ನ ಕರಗಿಸಿ ಮಣ್ಣಲ್ಲಿ ಪೊಟ್ಯಾಶ್ ಅಂಶ ಜಾಸ್ತಿ ಮಾಡುವಂತಹ ಗೊಬ್ಬರನ ನಾವು ಪೊಟ್ಯಾಶ್ ಕರಗಿಸುವ ಜೈವಿಕ ಗೊಬ್ಬರ ಅಂತ ಕರಿತೀವಿ. ಇದನ್ನು ಸಹ ಹೆಚ್ಚಾಗಿ ಬಳಕೆಯಲ್ಲಿ ಈಗಿದೆ. ಎಸ್ಪೆಷಲಿ ನಾವು ಬೆಳೆಯುವಂತಹ ಬಾಳೆ ಆಗಿರ್ಬೋದು ಅಂತಹ ಅಥವಾ ಹಣ್ಣಿನ ಬೆಳೆಗಳಿಗೆ ಪೊಟ್ಯಾಶ್ ಅಂಶ ಭಾಳ ಮುಖ್ಯವಾಗಿ ಬೇಕಾಗತ್ತೆ. ಅಂಥ ರೈತರು ಈ ಪೊಟ್ಯಾಶ್ ಕರಗಿಸುವಂತಹ ಜೈವಿಕ ಗೊಬ್ಬರನ ಕೊಟ್ಟಿಗೆ ಗೊಬ್ಬರದ ಜೊತೆ ಬೆರೆಸ್ಕೊಂಡು ಅದನ್ನು ನಾವು ಭೂಮಿಗೆ ಸೇರಿಸಿ ಹಾಕೋದ್ರಿಂದ ಏನಾಗುತ್ತೆ, ಮಣ್ಣಲ್ಲಿ ಪೊಟ್ಯಾಶ್ ಸ್ಥಿರೀಕರಣವಾಗಿ ಪೊಟ್ಯಾಶ್ ಲಭ್ಯತೆ ಹೆಚ್ಚು ಮಾಡುತ್ತೆ ಈ ಜೈವಿಕ ಗೊಬ್ಬರ. ಈ ರೀತಿ ನಾವು ಸಾರಜನಕ, ರಂಜಕ, ಪೊಟ್ಯಾಶ್ ಗೊಬ್ಬರಗಳ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡೋದ್ರಿಂದ ಒಟ್ಟಾರೆ ಮಣ್ಣಿನ ಆರೋಗ್ಯ ಚೆನ್ನಾಗಾಗತ್ತೆ. ಮಣ್ಣಿನಲ್ಲಿ ಆರೋಗ್ಯ ಸುಧಾರಣೆ ಆಗಿ ಪೋಷಕಾಂಶಗಳ ಲಭ್ಯತೆ ಚೆನ್ನಾಗಾಗತ್ತೆ. ಮಣ್ಣಲ್ಲಿ ಇವೆಲ್ಲ ಪೊಟ್ಯಾಶ್ ಜೈವಿಕ ಗೊಬ್ಬರ ಬಳಕೆ ಮಾಡಬೇಕಾದ್ರೆ ಒಂದು ಗಮನದಲ್ಲಿಟ್ಕೋಬೇಕಾಗಿರೋ ಅಂಶ ಏನಪ್ಪ ಅಂದರೆ, ಮಣ್ಣಲ್ಲಿ ಸಾಕಷ್ಟು ಸಾವಯವದ ಅಂಶ ಇರಬೇಕು. ಸಾವಯವ ಅಂಶ ಹೆಚ್ಚಿದ್ದಷ್ಟು ಈ ಜೈವಿಕ ಗೊಬ್ಬರದ ನಾವೇನು ಬಳಕೆ ಮಾಡ್ತೀವಿ ಅದರ ಒಂದು ಚಟುವಟಿಕೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾವು ಜೈವಿಕ ಗೊಬ್ಬರ ಬಳಕೆ ಮಾಡೋಕ್ಕಿಂತ ಮುಂಚೆ ಮುಖ್ಯವಾದ ಒಂದು ಅಂಶ ನಾವು ಗಮನದಲ್ಲಿಟ್ಕೋಬೇಕೇನಪ್ಪ ಅಂದರೆ, ಮಣ್ಣಲ್ಲಿ ಸಾಕಷ್ಟು ಸಾವಯವ ಅಂಶ ಇರಬೇಕು. ಇದು ಗಮನದಲ್ಲಿಟ್ಕೊಂಡು ನಾವು ಈ ಥರ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಕರಗಿಸುವಂತಹ ಜೈವಿಕ ಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ನಾವು ಬಳಸುವಂತಹ ರಾಸಾಯನಿಕ ಗೊಬ್ಬರದ ಖರ್ಚನ್ನು 25% ನಾವು ಕಡಿಮೆ ಮಾಡ್ಬೋದಾಗಿದೆ. ಇದರಿಂದ ಒಂದು ಉಳಿತಾಯ ಒಂದು ಅಷ್ಟೇ ಅಲ್ದಿರ ಒಳ್ಳೆ ಇಳುವರಿನೂ ಸಿಗುತ್ತೆ ಮತ್ತು ಒಂದು ಒಳ್ಳೆ ಗುಣಮಟ್ಟದ ಒಂದು ಇಳುವರಿ ನಮಗೆ ಲಭ್ಯವಾಗುತ್ತೆ. ಮತ್ತು ಇದು ಜೈವಿಕ ಗೊಬ್ಬರ ಭಾಳ ಹೆಚ್ಚೇನಲ್ಲ, ಅದು ಭಾಳ ಕಡಿಮೆ ದರದಲ್ಲಿ ನಮಗೆ ಸಿಗುತ್ತೆ. ಇದ್ರ 1 kg cost ನಮಗೆ 1 kg packet ನಮಗೆ 80ರಿಂದ 100 ರೂಪಾಯಿ ಅಷ್ಟೇ ನಮಗಾಗತ್ತೆ. ಇದನ್ನು ನಾವು ಉಪಯೋಗ ಮಾಡೋದ್ರಿಂದ ನಾವು ಹಾಕುವಂತಹ ಗೊಬ್ಬರದ ಖರ್ಚನ್ನು ಸುಮಾರು ನಾವು 1,000ದಿಂದ 1,200 ರೂಪಾಯಿವರೆಗೂ ನಾವು ಅದನ್ನು ಸೇವ್ ಮಾಡ್ಬೋದು, ಅದನ್ನು ಉಳಿತಾಯ ಮಾಡ್ಬೋದಾಗಿದೆ. ಸೊ ಹಂಗಾಗಿ ಒಟ್ಟಾರೆ ಈ ಜೈವಿಕ ಗೊಬ್ಬರ ಒಂದು ವರದಾನವಾಗಿದೆ. ನಾವು ಹೆಚ್ಚಾಗಿ ಈ ಜೈವಿಕ ಗೊಬ್ಬರನ ಬಳಕೆ ಮಾಡೋದ್ರಿಂದ ಮಣ್ಣಿನ ಆರೋಗ್ಯ ಮತ್ತು ರಾಸಾಯನಿಕ ಗೊಬ್ಬರಗಳಿಂದ ಆಗುವಂತಹ ಮಾಲಿನ್ಯನೂ ಸಹ ನಾವು ತಡೆಗಟ್ಟಬಹುದಾಗಿದೆ. ಮತ್ತು ಮಣ್ಣಿನ ಒಂದು ಆರೋಗ್ಯದ ದೃಷ್ಟಿಯಿಂದ, ನಾವು ತಿನ್ನುವಂತಹ ಆಹಾರದ ದೃಷ್ಟಿಯಿಂದ ನಾವು ಈ ಥರ ನಾವು ಆದಷ್ಟು ರಾಸಾಯನಿಕ ಗೊಬ್ಬರನ ಕಡಿಮೆ ಮಾಡಿಕೊಂಡು ಜೈವಿಕ ಗೊಬ್ಬರದ ಬಳಕೆನ ಜಾಸ್ತಿ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪೊಟ್ಯಾಷ್ ಕರಗಿಸುವ ಜೈವಿಕ ಗೊಬ್ಬರ ಹಣ್ಣಿನ ಬೆಳೆಗಳಿಗೆ ಅತ್ಯಂತ ಮುಖ್ಯವಾದದ್ದು. ಇದನ್ನು ಕೂಡ ಕೊಟ್ಟಿಗೆ ಗೊಬ್ಬರದಲ್ಲಿ ಬೆರೆಸಿ ಮಣ್ಣಿಗೆ ಸೇರಿಸುವುದರಿಂದ ಮಣ್ಣಿನಲ್ಲಿ ಪೊಟ್ಯಾಷ್ ಅಂಶ ಹೆಚ್ಚಾಗುತ್ತದೆ. ಮಣ್ಣಿನಲ್ಲಿ ಸಾವಯವ ಅಂಶ ಹೆಚ್ಚಾಗಿದ್ದಲ್ಲಿ ಜೈವಿಕ ಗೊಬ್ಬರಗಳ ಬಳಕೆ ಪರಿಣಾಮಕಾರಿಯಾಗಿರುತ್ತದೆ. ಇವುಗಳ ಬಳಕೆಯಿಂದ ಖರ್ಚು ಕಡಿಮೆಯಾಗುತ್ತದೆ ಮತ್ತು ಭೂಮಿಯ ಫಲವತ್ತತೆ ಹೆಚ್ಚಿ ಆರೋಗ್ಯಯುತ ಬೆಳೆಯ ಅಧಿಕ ಇಳುವರಿಯನ್ನು ರೈತ ಬಾಂಧವರು ಪಡೆಯಬಹುದು. ಅಲ್ಲದೆ ರಾಸಾಯನಿಕ ಗೊಬ್ಬರಗಳ ಬಳಕೆ ತಗ್ಗಿ ವಾತಾವರಣದ ಮೇಲಾಗುವ ಅಡ್ಡ ಪರಿಣಾಮವನ್ನು ತಡೆಯಬಹುದಾಗಿದೆ.